ಗೆದ್ದಿರೋದು ಚಂದ್ರೇಗೌಡ ಅಂತ ನಾನು ಆದರೂ ಇದು ಹಾಸನ ಜಿಲ್ಲೆಯ ಜನತೆಯ ಸ್ವಾಭಿಮಾನದ ಆತ್ಮಗೌರವದ ಗೆಲುವು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದು ನನ್ನ ಗೆಲುವಿಗೆ ಸಹಕಾರ ನೀಡಿದ ಅಭಿವೃದ್ಧಿಯ ಹರಿಕಾರ ಶ್ರೀ ಜೆ ಪ್ರೀತಂ ಗೌಡ ಮಾಜಿ ಶಾಸಕರು ಹಾಗೂ ಶ್ರೇಯಸ್ ಮಹೇಶ್ ಪಟೇಲ್ ನಮ್ಮ ಹಾಸನ ಲೋಕಸಭಾ ಸದಸ್ಯರು, ಅವರಿಬ್ಬರೂ ನನಗೆ ಸಾಥ್ ಕೊಟ್ಟು ನೀವು ಉತ್ತಮವಾದ ಕೆಲಸವನ್ನು ಮಾಡಿ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀರಿ, ನಗರಸಭೆಯಲ್ಲಿ ಯಾವುದೇ ಅವ್ಯವಹಾರ ಕಪ್ಪು ಚಿಕ್ಕೆ ಇಲ್ಲದಂತೆ ಜನಸೇವೆಯನ್ನು ಮಾಡ್ಕೊಂಡು ಹೋಗ್ತಿದ್ದೀರಿ, ನಿಮ್ಮ ಈ ಒಳ್ಳೆಯ ಕಾರ್ಯಕ್ಕೆ ನಮ್ಮ ಬೆಂಬಲ ಇರುತ್ತೆ ಅಂತೇಳಿ ಅವರಿಬ್ಬರು ನಮ್ಮೆಲ್ಲ ಬಿ ಜೆ ಪಿ ಸದಸ್ಯರು, ಸಹ ಸದಸ್ಯರು ಹಾಗೂ ಶ್ರೇಯಸ್ ಮತ್ತು ಕಾಂಗ್ರೆಸ್ನ ನಗರಸಭಾ ಸದಸ್ಯರು ಎಲ್ಲ ಸೇರಿ ನನ್ನನ್ನು ಬೆಂಬಲಿಸಿದರೆ ಅವರಿಗೂ ನಾನು ಆಭಾರಿಯಾಗಿರುತ್ತೇನೆ. ಅವರಿಗೆ ಕೃತಜ್ಞತೆಗಳನ್ನು ಈ ಮೂಲಕ ಸಲ್ಲಿಸ್ತಿದ್ದೇನೆ. ಇನ್ನು ಮುಂದೆ ಅವರು ಹೇಳಿಕೊಟ್ಟ ದಾರಿಯಲ್ಲಿ, ಯಾಕೆಂದರೆ ಅವರು ಯಾವಾಗಲೂ ಅವರು ಜಾತಿ ಮತ ಆ ಜನ ಈ ಜನ ಅಂತ ನೋಡಿದವರಲ್ಲ, ಆ ರೀತಿ ಅವರು ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವರು. ಅವರ ಸಲಹೆಯನ್ನು ಪಡೆದು ಮುಂದಿನ ದಿನಗಳಲ್ಲಿ ಹಾಸನವನ್ನು ಉತ್ತಮ ನಗರವನ್ನಾಗಿ ಮಾಡೋದರಲ್ಲಿ ಪರಿಶ್ರಮಿಸಿ ನಾನು ಹಗಲಿರುಳು ಶ್ರಮಿಸುತ್ತೇನೆ ಅಂತೇಳಿ ಈ ಮೂಲಕ ಹೇಳ್ತೀನಿ. ನಾನೀಗ ನಾಲ್ಕು ದಿನದಿಂದ ಹೇಳಿದ್ದೆ, ನನಗೆ ಹಾಸನಾಂಬ ದೇವಿ ದೇವಿಯ ಆಶೀರ್ವಾದ ಇದೆ ಹಾಗೂ ನಾನು ಹಾಸನದ ಸಾಲ್ಗಾಮೆ ಸೀಗೆ ನಾಡಿನವನು, ನಮ್ಮ ಸಾಲ್ಗಾಮೆ ತಿಮ್ಮನಹಳ್ಳಿಯ ಗ್ರಾಮ ದೇವತೆ ಕೊಲ್ಲಾಪುರದಮ್ಮನ ಆಶೀರ್ವಾದ ತೆಗೆದುಕೊಂಡು ಕೆಂಡ ಹಾದು ಬಂದಿದ್ದೆ. ನನಗೆ ಜಯಗಳಿಸುವಂತೆ ಮಾಡುವಂತು ಆ ದೇವಿ ದೇವಿ ಹಾಸನಾಂಬೆ ಹಾಗೂ ಕೊಲ್ಲಾಪುರದಮ್ಮ ಆಶೀರ್ವಾದದಿಂದ, ಮನೆ ದೇವರ ಆಶೀರ್ವಾದದಿಂದ ನಾನು ಈ ಜಯವನ್ನು ಗಳಿಸಿದ್ದೀನಿ. ನನಗೆ ಸಹಕರಿಸಿದ ಎಲ್ಲರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ಇದರಲ್ಲಿ ನಮ್ಮ ವಾ ನಗರಸಭಾ ಸದಸ್ಯರಾದ ರಕ್ಷಿತ್, ದಯಾನಂದ್, ಮೋಹನ್ ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ವಿಕ್ಕಿ, ಪ್ರದಿ, ಪುನಿ, ಸಂತೋಷ್, ಮಹೇಶ್, ಸುಜಾತ ಮಹೇಶ್ ಹಾಗೂ ಎಲ್ಲರೂ, ಕೆಲವರು ಹೆಸರು ನನಗೆ ಗಾಬರಿಲಿ ಮರೆಯಬಹುದು, ಅವರು ಎಲ್ಲರೂ ಸೇರಿ ನನ್ನನ್ನು ಬಿ ಜೆ ಪಿಯ ಸದಸ್ಯರು ಬೆಂಬಲಿಸಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಅಭಿನಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನೀವು ಜೆ ಡಿ ಎಸ್ ಸಿಂಬಲ್ನಲ್ಲಿ ಗೆದ್ದಿರೋ ಸದಸ್ಯ, ಜೆ ಡಿ ಎಸ್ ಸಿಂಬಲ್ ಸದಸ್ಯ, ಇವತ್ತು ಜೆ ಡಿ ಎಸ್ ಟಕ್ಕರ್ ಕೊಟ್ಟಿದ್ದೀರಾ.
ಹೌದು, ಹಾಂ ಹೌದು. ನನಗೆ ನನ್ನ ಮೇಲೆ ಅವರು ಅವಿಶ್ವಾಸ ತಂದರು. ನಾನು ಕೇಳಿ ನನ್ನನ್ನು ಯಾಕೆ ಅವರು ರಾಜೀನಾಮೆ ಕಡೆಗೆ ಒತ್ತಡ ತಂದರು? ನಾನೇನಾದ್ರು ನಗರಸಭೆಯಲ್ಲಿ ಅವ್ಯವಹಾರ ಮಾಡಿದ್ದೀನ, ಅನೈತಿಕತೆ ಮಾಡಿದ್ದೀನ, ಯಾವ್ದಾರು ಜನಗಳಿಗೆ ನಾನು ಸ್ಪಂದಿಸಿಲ್ವ? ನಾನು ಯಾರನ್ನಾರು ನಾನು ಯಾವುದೇ ಟ ಕಾಲದಲ್ಲೂ ಫೋನ್ ಎತ್ತಿದ್ದೀನಿ, ಅವ್ರು ಹೇಳಿ ಸಮಸ್ಯೆಗಳು ಹೋಗಿ ಸ್ಪಂದಿಸ್ತೀನಿ. ಇಲ್ಲಿ ಯಾವ ರೀತಿಯ ಅವ್ಯವಹಾರಕ್ಕೂ ನಾನು ಅವಕಾಶ ಮಾಡಿಕೊಡದೆ ನಗರಸಭೆಯನ್ನು ಉತ್ತಮ ರೀತಿಯಲ್ಲಿ ಮಾಡಿಸ್ಕೊಂಡು ಬಂದಿದ್ದೀನಿ. ನಾನು ಜೆ ಡಿ ಎಸ್ಸಲ್ಲಿ ನಲವತ್ತು ವರ್ಷದಿಂದ ನಿಷ್ಠೆ, ಪ್ರಾಮಾಣಿಕ ಶ್ರದ್ಧೆಯಿಂದ ದುಡಿದಿರೋನು. ನನಗೊಂದು ಮೂರ್ನಾಲ್ಕು ತಿಂಗಳ ಕಾಲಾವಕಾಶ ಕೊಡಿ ಅಂದರೆ ಅವರು ಕೊಡಲಿಲ್ಲ. ಆದ್ದರಿಂದ ನನಗೆ ಬೇಸರ ಆಗಿ ನಾನು ಬೆ ಅನ್ಯ ಪಕ್ಷದ ಬೆಂಬಲ ಕೋರದೆ. ಬೇರೆ ಸದಸ್ಯರು ನಮ್ಮಲ್ಲೂ ಕೆಲವರು ವಿಪ್ಪು ಕೊಟ್ಟಿರೋದ್ರಿಂದ ಆ ಪಕ್ಷದ ಪರವಾಗಿದ್ದರೆ ಇದ್ದರೆ ಹೊರತು ಮಾನಸಿಕವಾಗಿ ಅವರೆಲ್ಲರೂ ನನಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ರು. ಹಾಗಾಗಿ ನಾನು ಪ್ರೀತಮ್ ಗೌಡರು, ಶ್ರೇಯಸ್ ಅವರ ಮೊರೆ ಹೋದೆ. ಹಾಗಾಗಿ ಅವರು ನನಗೆ ನಮಗೆ ಇಲ್ಲಿ ಪಕ್ಷ ಜಾತಿ ಭೇದ ಅವೇನೂ ಇಲ್ಲ, ಒಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಸೇವೆ ಹಾಸನ ಜನಕ್ಕೆ ನಿರಂತರವಾಗಿ ದೊರೆಯಲಿ ಅಂತೇಳಿ ನನಗೆ ಅವರು ಆ ಆಶೀರ್ವಾದ ಮಾಡಿ ಆಶಯಿಸಿ ಅವರ ಸದಸ್ಯರಿಗೆಲ್ಲ ಹೇಳಿ ನನ್ನನ್ನು ಬೆಂಬಲಿಸುವಂತೆ ಹೇಳಿದ್ರು. ಅದರಂತೆ ನಾನಿವತ್ತು ಜಯ ಗಳಿಸಿದ್ದೇನೆ. ಇದು ಹಾಸನಾಂಬೆ ತಾಯಿ, ಹಾಸನ ಜನತೆಗೆ ಸಂದ ಗೌರವ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ಚಂದ್ರೇಗೌಡ್ರಿಗೆ ಚಂದ್ರೇಗೌಡ.